ಅಳ್ಬಾರ್ದು, ಏನಿಗೆ ಅಳ್ತೀಯ? ಹಾಸ್ಪಿಟ್ಲಿಗೆ ಹೋಗ್ತಿದ್ದೀವಿ ತಾನೇ, ಅಳ್ಬಾರ್ದು ಆಯಿತಾ? ಕೊರೆ ಸುಸ್ತಾಗ್ತಿದ್ಯಾ? ಸರಿ ಆಗುತ್ತೆ ಆಯಿತಾ? ಹೋಗಿ ಡಾಕ್ಟ್ರ್ ಹತ್ರ ತೋರ್ಸೋಣ. ಏನಾಗಿದೆ ಅಂದರೆ ಫ್ರೆಂಡ್ಸ್, ರಾತ್ರಿ ಎಲ್ಲ ಮಗುಗೆ ಜ್ವರ. ಔಷಧಿ ಹಾಕಿದ್ವಿ, ನೈಟ್ ಹೋಗೋದು ಬೇಡ, ತುಂಬ ಮಳೆ ಬರ್ತಿತ್ತು ಅಂತೇಳಿ ಇವಾಗ ಹೋಗ್ತಾ ಇದ್ದೀವಿ ಅಲ್ವಾ ಅಪ್ಪು?
ತುಂಬ ಮಳೆ ಬರ್ತಿತ್ತು, ಒಂದು ಮಿಡ್ ನೈಟ್ ಮೂರು ಗಂಟೆಗೆ ಬೆಳಗಿನ ಜಾವ.
ಮಿಡ್ ನೈಟ್ ಮೂರು ಗಂಟೆಗೆ ಜ್ವರ ಬಂದಿದ್ದು. ಇವಾಗ ಆರು, ಆರು ಕಾಲು, ಆರೂವರೆ ಆಗಿದೆ. ಇವಾಗ ಹೋಗ್ತಾ ಇದ್ದೀವಿ ಹಾಸ್ಪಿಟ್ಲಿಗೆ ಅಲ್ವಾ? ಸ್ಮೈಲ್ ಮಾಡೋ ಒಂದ್ಸಲ, ಸ್ಮೈಲ್ ಮಾಡಬೇಕು. ನನ್ನ ಮಗಳು ಸ್ಟ್ರಾಂಗ್.
ಶ್ರೀಯ ಎಷ್ಟು ಸ್ಟ್ರಾಂಗ್ ಇದ್ದಾಳೆ ಅಂದ್ರೆ ಇವಾಗ ಹೋಗಿ ಡಾಕ್ಟರ್ಗೇನೆ ಸೂಜಿ ಚುಚ್ಚು ಬರ್ತಾಳೆ ಇವಳು. ಅಲ್ಲ ಕಂದ, ಜೋಪನ್ ಆಯ್ತಾ, ನಿಧಾನ ಚುಚ್ಚು ಡಾಕ್ಟ್ರಿಗೆ, ಪಾಪ
ಅವಾಗ ಡಾಕ್ಟ್ರು ಊ ಊ ಊ ಅಂತ ಅಳ್ತಾರೆ.
ಅಳ್ ಅಳಿಸ್ಬೇಡ ಡಾಕ್ಟ್ರಿಗೆ, ಸಮಾಧಾನ ಮಾಡ್ಬಿಟ್ಟು ಸೂಜಿ ಚುಚ್ಚು ಆಯ್ತಾ? ಹಾಂ, ನಿಂಗೆ ಏನಾಗಿದೆ ಅನ್ನೋ ಹೇಳು ಆಯ್ತಾ? ಆಯ್ತಮ್ಮ? ಓಯ್, ಇವ್ರು ಸ್ಕೂಲಿಗೆ ಕಳ್ಸಲ್ಲ
ಖುಷಿನಾ? ಖುಷಿನಾ ಹೇಳು. ಸ್ಕೂಲಿಗೆ ಕಳಿಸ್ಲಿಲ್ಲ ಅಂದರೆ ಖುಷಿನಾ ಅಪ್ಪು? ಬಾ ಹೋನ ಬಾ. ಯಾರು ಬರಬೇಕು? ಹ್ಞೂ ಬಾ.
ಯಾರಿಲ್ಲ ಅಷ್ಟೆ.
ಹ್ಞೂ
ಬಾಕಂದ್ರೆ ಬಾ. ಹಾಂ
ನಾನು ಎತ್ಕೊತೀನಿ ಬಾ. ಹ್ಞೂ ಬಾಲು ಬಾಲು
ಹೋಗ್ತಾ ಇದೀವಲ್ವಾ, ಅಳ್ಬಾರ್ದು ಆಯ್ತಾ? ಹಾಂ, ನೋಡೋಣ ಡಾಕ್ಟ್ರ್ ಏನು ಹೇಳ್ತಾರೆ ಅಂತ.
ಹಿಡ್ಕೊಮ್ಮ.
ಶ್ರೀಯನೇ ಹಾಕೋತಾಳ ಅವಳು, ಇವಾಗ ಗುಡ್ ಗರ್ಲ್ ಆಗಿದ್ದಾಳೆ ಅವಳು ಅಲ್ಲ ಕಂದ?
ಮಾತ್ರೆ ಕೊಟ್ಟಿದ್ದಾರೆ ಫಸ್ಟ್ ಟೈಮ್ ಲೈಫಲ್ಲಿ.
ಇವಾಗ ಶ್ರೀಯಾ ದೊಡ್ಡ ಹುಡುಗಿ, ಅಂದ್ರೆ ದೊಡ್ಡ ಹುಡುಗಿ ಆಗಿರೋದ್ರಿಂದ ಸಿರಪ್
ಹ್ಮ್
ಮಾತ್ರೆ
ಆ
ಮಾತ್ರೆ ಎಷ್ಟು ಮಾತ್ರೆ ಕೊಟ್ಟಿದ್ದಾರೆ?
ಮೂರು
ಮೂರು.
ಮೂರು. ನನ್ನ ಮಗಳು ತಿಂತಾಳೆ ಮಾತ್ರ ಅಲ್ಲ ಕಂದ? ತಿಂದ್ಬಿಟ್ಟು ರೆಸ್ಟ್ ಮಾಡಿ ಆರಾಮಾದ್ಮೇಲೆ ಸ್ಕೂಲ್ಗೆ ಹೋಗ್ತಾಳೆ.
ಹಾಲು ಹಾಕೊಂಡು ತಿನ್ಬೋದು.
ಹ್ಮ್, ಹಾಲು ಹಾಕೊಂಡು ತಿನ್ಬೋದು. ಹೆಂಗ ಅನಿಸ್ತಿದೆ ಇವಾಗ? ಹುಷಾರಿಲ್ದಲ್ಲ ಇದ್ದಾಗ ಕುಯ್ಯಿ ಅಂದಲ್ಲ, ಇವಾಗ ಹೆಂಗ ಅನಿಸ್ತಿದೆ?
ಯಪ್ಪ, ಬ್ಯಾಕ್ ಪೇನು,
ಹಾ
ತಲೆ ನೋವು, ಅದಕ್ಕಿಂತ ಇನ್ನೂ ಮಜಾ ಬೇಡ.
ಹಾ ಮಜಾ.
ಮಜಾ ಬೇಡ.
ಶ್ರೇಯಾ, ಇವಾಗ ಓ ಆರ್ ಎಸ್ ತೆಕ್ಕೊಡ್ತೀನಿ, ಕುಡ್ದು ಮನೆಗೆ ಹೋಗಿ.
ಇದು ಡಾಕ್ಟರ್ ಕೊಟ್ಟಿದ್ದಾರಲ್ಲಮ್ಮ?
ಡಾಕ್ಟರ್ ಗೊತ್ತಿಲ್ಲ ಅಲ್ಲಮ್ಮ?
ಕೊಟ್ಟಿದ್ದಾರೆ, ಸುಮ್ಮನೆ ಇದೆ.
ಇಲ್ಲ ಅಲ್ಲಮ್ಮ, ಡಾಕ್ಟರ್ ಗೊತ್ತಿಲ್ಲಮ್ಮ. ಡಾಕ್ಟರ್ ಬರೀ ಮಾತ್ರೆ ಕೊಟ್ಟಿದ್ದು ಕಣಮ್ಮ.
ಯಾಕಂಗಮ್ಮ?
ಯಾಕಂಗಂದ್ರೆ ನೀನ್ ಹೆಂಗ್ ತಿಕ್ಲಿಸಿದ್ಯಾ ಕಣಮ್ಮ ರಾತ್ರಿ
ಪಾಪಚಿ ಅವಳಾಗಿದ್ದೀಗ ಸುಮ್ಮನಿದ್ದಾಳೆ. ನಾವ್ಯಾರಾದ್ರೂ ಆಗಿದ್ರೆ ಕುತ್ಕೊಂತ ಇರ್ಲಿಲ್ಲ ಬಿಡು. ಏನ್ ಕಮ್ಮಿ ಬಿಸಿ ಇತ್ತ ರಕ್ಷಿ
ಮೂಗನೆ ಅನ್ಸುತ್ತೆ.
ಕುತ್ಕೊಂಡ್ ಅನ್ಸುತ್ತೆ.
ಅನ್ಸುತ್ತೆ.
One week later.
ಕದಮ್ಮ ಕದಮ್ಮ, ಸ್ಕೂಲ್ಗೆ ಹೋಗ್ತಿದ್ಯಾ? ಹಾಂ, ಹುಷಾರಿರ್ಲಿಲ್ಲ ನಿಂಗೆ ಗೊತ್ತು ತಾನೆ? ಹಾಂ, ಸ್ವೆಟರ್ ಬಿಚ್ಚಬಾರ್ದು ಸ್ಕೂಲ್ಗೆ ಹೋದ್ಮೇಲೆ. ಹಾಂ, ಚಳಿ ಇದೆ, ಮಳೆನೂ ಬರ್ತಿದೆ ಆಯಿತಾ? ಮಳೆ ನೆನಿಬೇಡ ಕಂದ, ಕ್ಲಾಸ್ ರೂಮ್ ಒಳಗಡೆನೇ ಇರೋ, ಆಟಾಡಕ್ಕೆ ಹೋಗ್ಬೇಡ ಇವತ್ತು. ಹಾಂ, ಮಳೇಲಿ ನೆನಿಬಾರ್ದು, ಮತ್ತೆ ಜ್ವರ ಬಂದರೆ.
ನಾನ್ ಬಿಡಲ್ಲ ಮನೆಲ್ಲ.
ನೀಡು ಸ್ಕೂಲ್ ಪಾರ್ಕ್ಗೆ ಹೋಗಕ್ ಬಿಡಲ್ಲ.
ಬಿಡಲ್ವಾ?
ಮಳೆ ಇದ್ದಾಗ ಬಿಟ್ರೆ ಮತ್ತೆ ಶೀತ ಜಾಸ್ತಿ ಆಗಲ್ವಾ?
ಹ್ಮ್ ಅದಕ್ಕೆ ಮ್ಯಾಮ್ ಬಿಡಲ್ಲ ಮಳೆಗಾಲ.
ಹ್ಞೂ, ಆರಾಮಾಗಿರು. ಹಾಂ, ಜ್ವರದ್ದು ಕೆಮ್ಮಿಂದೆಲ್ಲ ಸಿರಪ್ ಬ್ಯಾಗಲ್ಲಿ ಇಟ್ಟಿದ್ದೀನಿ. ಹಾಂ, ಮ್ಯಾಮ್ ಹತ್ರ ಹೇಳು, ನಿಂಗೆ ಸುಸ್ತು ಅನಿಸಿದ್ರೆ, ಕೆಮ್ಮು ಜಾಸ್ತಿ ಅನಿಸಿದ್ರೆ ಹೇಳು ಸಿರಪ್ ಕೊಡಲಿಕ್ಕೆ, ಆಯಿತಾ? ಆ್ಯಕ್ಚುಲಿ ಏನಾಯಿತು ಅಂದರೆ ಸಂಡೇ ಬಂತು, ಸೊ ಮಂಡೇ ಲೀವ್ ಮಾಡಿಸಿದ್ವಿ. ಮತ್ತು ಟ್ಯೂಸ್ಡೇಯಿಂದ ಮತ್ತೆ ಸ್ಕೂಲ್ಗೆ ಹೋದ್ಲು ಒನ್ ಡೇ ಲೀವ್ ಆದಮೇಲೆ.
ಹ್ಮ್ ಹ್ಮ್
ಈ ಸಲ ಏನಾಯಿತು, ಮಂಡೇ ಟ್ಯೂಸ್ಡೇ ಹೋದ್ಲು, ವೆನ್ಸ್ಡೇ ಥರ್ಸ್ಡೇ ಫ್ರೈಡೇ ಮೂರು ದಿನವೂ ಮಗುಗೆ ಹುಷಾರಿಲ್ಲ. ಟಿಲ್ ನಾವು ಕೂಡ ಅವಳಿಗೆ ಹುಷಾರಿಲ್ಲ ಅಲ್ಲ ಕಂದ? ಹಾಂ, ಜೋಪಾನ ಸ್ವಾಮಿ, ಆಯಿತಾ? ಅಮೃತಾಂಜನ್ ಹಾಕ್ಕೊಡ್ಲ ಒಂಚೂರು? ಖರ್ಚಿಪಿದೆ ಅದರಲ್ಲಿ. ಹ್ಞೂ,
ನನ್ನ ಖರ್ಚು ಯೂಸ್ ಮಾಡಲ್ಲ, ಬೇಡ ನನಗೆ.
ಏಕೆ ಕದಮ ಮೂಗಲ್ ಗೊಣ್ಣೆ ಬಂದರೆ ತೆಗಿಬೇಕು ಅದರಲ್ಲಿ. ಹ್ಞೂ, ನೋಡಲ್ಲಿ ಅಪ್ಪ ಒಂಚೂರು ಬಟ್ಟೆ ತಗೊಂಬನ್ರಿ. ಹೊಸ ಸಾಂಗ್ ಕಲ್ತಿದ್ದಾಳೆ ಇದು, ಶಾಮಿನಮ್ಮನ ಸಾಂಗ್ ಹೇಳಕಂದ.
ಹ್ಮ್
ಸಾವಿರಾಮನ ವರ್ತೆ ಒಕ್ಕ ಒಕ್ಕಯೇ ಸಾವಿರಾಮನ ವರ್ತೆ ಒಕ್ಕರೆ.
ಎಲ್ಲಿಂದ ಕಲಿತೆ ಇದು?
ಇದು
ಶಾಯಿ ಅದಂಗೆ ಹೆಂಗೆ ಸಮಯ ಹಾಡು.
ಪಿಕ್ಕಿ ಪಿಕ್ಕಿ ಕಮ್ಮ ಪಿಕ್ಕಿ ಪಿಕ್ಕಿ ಕಮ್ಮ ಒಕ್ಕೆ ಕೂರ.
ಹಾಂ
ಇದು ಸಿವಿ ಸಿವಿ ಕಮ್ಮ ಸಿವಿ ಸಿವಿ ಕಮ್ಮ ಒಕ್ಕೆ ಕೂರ.
ಹಾಂ,
ಇದು ಮಕರ ಮಕರ ಏ ಏ ಮಕರ ಮಕರ ಏ.
ಅರ್ಜೆಂಟ್ ಅರ್ಜೆಂಟಲ್ಲಿ ಬೇಕಿತ್ತ ಇದೆಲ್ಲ? ಫಸ್ಟೇ ಹೇಳಕ್ಕಾಗಲ್ವಾ ಶ್ರೇಯಾ? ಹಾಂ,
ಸಾರಿ ಸಾರಿ ಸಾರಿ.
ಹೇಳು ಅಮ್ಮ. ಶ್ರೀಯಮ್ಮ,
ಅಲ್ಲಿ ಡ್ಯಾಡಿ ಏನೋ ಕೇಳ್ತಾ ಇದ್ದಕ್ಕೆ ಹೇಳಮ್ಮ.
ಫಸ್ಟೇ ಹೇಳಕ್ಕಾಗಲ್ವಾ ನೀನು?
ನಂಗೆ ಗೊತ್ತಿಲ್ಲ
ಯಾಕೆ ನಿನ್ನ ಬೆರಳು ನಿನ್ನ ನಿನ್ನ ಉಗ್ರು ತಾನೆ, ನೀನು ಹೇಳಕ್ಕೆ ಏನಾಗಿತ್ತು?
ಬಿಡಿ, ಇವಾಗ ಏನಾಯ್ತು?
ಸರಿ, ನಿನ್ನ ಹತ್ರ ಒಂದೇ ಒಂದು ಕ್ವಶನ್ ಕೇಳಲಾ?
ಹ್ಮ್
ಉಗ್ರು ಏನಕ್ಕೆ ಕಟ್ ಮಾಡ್ತಾರೆ?
ಯಾಕಂದ್ರೆ ಒಬ್ರು ಜಾಸ್ತಿ ಬಂದಿರುತ್ತೆ
ಅಯ್ಯ ನಿನ್ನ, ಹಂಗಾರೆ ತಲೆ ಕೂದಲು ನಿಂಗೆ ಜಾಸ್ತಿ ಬಂದಿತ್ತಲ್ಲ, ಯಾಕೆ ಕಟ್ ಮಾಡಿಲ್ಲ ಹಂಗಾದ್ರೆ?
ಬುಳ್ಳೆ.
ಏನು ಉಳ್ಳೆ
ಯಾಕಂದ್ರೆ ಹುಡುಗಿಯರೆಲ್ಲ ಬುಳ್ಳೆ ಮಾಡಿಸ್ಬಾರ್ದು
ಮಾಡಿಸ್ಬಾರ್ದಾ?
ಮಾಡಿಸ್ಬಾರ್ದಾ? ಏಕೆ?
ಸುಮ್ಮನೆ.
ಏಯ್ ಬೇಡ ಕಣೋ, ಬಿಡೆ ಮಾಡ್ಸೋಣ ಬಾ.
ಶ್ರೇಯಾ, ಉಗ್ರು ಯಾಕೆ ಕಟ್ ಮಾಡ್ತಾರೆ ಗೊತ್ತಾ? ಆ ಉಗ್ರೊಳಗಡೆ ಹೋಗಿ ಕೊಳೆ ಕುತ್ಕೊಳುತ್ತೆ. ನೀನು ಇವಾಗ ಅದೇ ಕೈನಲ್ಲಿ ನೀನು ಇವಾಗ ಊಟ ಮಾಡ್ತೀಯ ಅನ್ಕೋ,
ಅದು ನನ್ನೇ
ಹ್ಮ್
ಆ ಊಟದ ಜೊತೆ ನಿನಗೆ ಆ ಕೊಳೆ ಎಲ್ಲ ಹೊಟ್ಟೆ ಒಳಗಡೆ ಹೋಗುತ್ತೆ.
ಹ್ಮ್
ಅದಕ್ಕೋಸ್ಕರ ಟೀಚರ್ಸ್ ಹೇಳೋದು ಉಗ್ರುಗಳನ್ನ ಕಟ್ ಮಾಡ್ಕೊಂಬನ್ನಿ ಅಂತೇಳಿ. ಇದು ಒಂದು ರೀಸನ್ನು. ಇನ್ನೊಂದು ರೀಸನ್ ಏನು ಗೊತ್ತಾ?
ಹ್ಮ್
ಯಾರಿಗಾದ್ರೂ ಏನಾದರೂ ನೀವು ಫೈಟ್ ಗೀಟ್ ಮಾಡ್ತೀರಲ್ಲಪ್ಪ, ಅವಾಗ ಏನಾದರೂ ಹಿಂಗೆ ಅಂದಾಗ ಗಾಯ ಆಗ್ಬಿಡುತ್ತೆ ಬೇರೆಯವ್ರಿಗೆ. ಗಾಯ ಆಯಿತು ಅಂತ ಹೇಳಿದ್ರೆ ತುಂಬ ಅಂದರೆ ತುಂಬ ಅದು ಎಫೆಕ್ಟ್ ಅದು.
ಅರ್ಥ ಆಯ್ತಾ?
ಅದಕ್ಕೋಸ್ಕರ ಉಗುರುಗಳನ್ನ ಕಟ್ ಮಾಡ್ಕೊಂಬನ್ನಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅರ್ಥ ಆಯ್ತಾ ಕಂದ?
ಹ್ಮ್ ನಮ್ಗೆ ಸ್ಕೂಲಲ್ಲಿ ಫೈಟಿಂಗ್ ಏನು ಮಾಡಿಸಲ್ಲ.
ನಮ್ಮ ಸ್ಕೂಲಲ್ಲಿ ಡೈಲಿ ಮಾಡ್ತಿದ್ವಿ ನಾವು. ಯಾವ ಸ್ಕೂಲಲ್ಲೂ ಮಾಡ್ಸಲ್ಲ, ನಾವು ನಾವೇ ಮಾಡ್ತೀವಿ, ಅದಕ್ಕೆ ಹೇಳಿದ್ದು. ಅವತ್ತು ನೀನು ಫಸ್ಟ್ನೇ ದಿನನೇ ಫೈಟಿಂಗ್ ಮಾಡ್ಕೊಂಬಂದಿರ್ಲಿಲ್ವಾ?
ಇಲ್ಲ.
ಅದೇ ಪಿಂಚ್ ಮಾಡಿರ್ಲಿಲ್ವಾ?
ಪಿಂಚ್ ಮಾಡಿರ್ಲಿಲ್ವಾ? ನಿಜ ಹೇಳೋ.
ಹೇಳು, ಪರವಾಗಿಲ್ಲ.
ತನುಶ್ರೀಗೆ
ಆ ಏನಕ್ಕೆ ಪಿಂಚ್ ಮಾಡಿದೆ?
ತನುಶ್ರೀಗ ನಾನು ನಿದ್ದೆ ಬರ್ತಿದ್ಯಾ?
ಸ್ಕೂಲಿಗೆ ಹೋಗಿ ನಿದ್ದೆ ಮಾಡು.
ತೆಗೆದು ಗುದ್ಬಿಡ್ತೀನಿ, ನಿದ್ದೆ ಗಿದ್ದೆ ಮಾಡಿದ್ರೆ.
ಹ್ಞೂ ಅಂತೆ. ಇದು ನಿಮ್ಮ ಟೀಚರು ಕೋಲಲ್ಲಿ ಹೊಡಿತಾರಾ? ಏನಕ್ಕೆ ಏನಕ್ಕೆ ಹೊಡಿತಾರೆ?
ಈ ಥರ ಕೊಳ್ಳಲ್ಲಿ ಇಷ್ಟು ಇಷ್ಟು ಅಪ್ಪ ಇರುತ್ತೆ, ಅದು ಇಷ್ಟ ಇರುತ್ತೆ.
ಹ್ಞೂ ಹ್ಞೂ
ನಂಗೆ ಅವತ್ತೊಂದು ಸಲ ದೂರ ಸಲ ಈ ಥರ ಕೈ ಕೊಟ್ಟಿದ್ದಾರೆ, ನಂಗೆ ನೋವು ಆಗುತ್ತೆ.
ಹ್ಞೂ ಹ್ಞೂ ಏನು ತಪ್ಪು ಮಾಡಿದ್ದೆ?
ತನುಶ್ರೀಗೆ ಜುಂಟಿದ್ದೆ ನೋಡಿ ಈ ಥರನಲ್ಲೇ.
ಹ್ಞೂ ಅದಕ್ಕೆ
ಅದಕ್ಕೆ
ನಾನು ನಿನ್ನ ಹತ್ರ ಕೇಳಿದ್ನ ಯಾವ ಥರ ಜುಂಡ್ದೆ ಅಂತ. ಓಕೆ, ಈ ಥರ ಜುಂಟ್ ಈ ಥರ ಜುಂಡ್ದಾ? ಒದ್ದೆ.
ಬ್ಯಾಟಲ್ಲಿ ಈ ಥರ ಹಿಂಗದು.
ಓ, ಹಂಗೆ ತೋರ್ಸದ್ಲು.
ಪ್ಲೇಟೇ ಚೇಂಜ್ ಅವಳ್ದು ನೋಡ.